ಬಹುನಿರೀಕ್ಷಿತ ಹಳದಿ ಮಾರ್ಗದಲ್ಲಿ ಮಂಗಳವಾರ ಮೆಟ್ರೋ ರೈಲುಗಳು ವಾಣಿಜ್ಯ ಸಂಚಾರ ಆರಂಭಿಸಿದವು. ಹಲವು ವರ್ಷಗಳಿಂದ ಕಾಯುತ್ತಿದ್ದ ಗಳಿಗೆಗೆ ಈ ಭಾಗದ ಜನ ಸಾಕ್ಷಿಯಾದರು. ಸಂಚಾರ ದಟ್ಟಣೆಯಿಂದ ರೋಸಿ ಹೋಗಿದ್ದವರು ಯೆಲ್ಲೋ ಲೈನ್ ಮೆಟ್ರೋದಲ್ಲಿ ಓಡಾಡಿ ನಿರಾಳರಾದರು. ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ಉದ್ದದ ಈ ಮಾರ್ಗದಲ್ಲಿ ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದ ನಡುವೆ ಹದಿನಾರು ನಿಲ್ದಾಣಗಳು ಬರುತ್ತವೆ. ಈ ಮಾರ್ಗದ ಟರ್ಮಿನಲ್ ನಿಲ್ದಾಣವಾದ ಆರ್ವಿ ರೋಡ್ನಲ್ಲಿ ಮೊದಲ ರೈಲು ಬೆಳಿಗ್ಗೆ ಆರೂವರೆಗೆ ಹೊರಟಿತು. ಖುಷಿಯಿಂದ ಪ್ರಯಾಣಿಕರು ರೈಲು ಏರಿದರು. ಬಸ್ ಮತ್ತು ಖಾಸಗಿ ವಾಹನಗಳಿಗೆ ಹೋಲಿಸಿದರೆ ಅತಿ ಕಡಿಮೆ ಸಮಯದಲ್ಲಿ ಗಮ್ಯಸ್ಥಾನ ತಲುಪಿಸುವ ಮೆಟ್ರೋ ರೈಲು ಸೇವೆ ಬಗ್ಗೆ ಪ್ರಯಾಣಿಕರು ಸಂತಸದಿಂದಲೇ ಮಾತನಾಡಿದರು.
ತುಂಬ ಅನುಕೂಲ ಮೇಡಮ್ ಇದು ನಮಗೆ. ತುಂಬ ನಮಗೆ ಮೇ ನಾರಾಯಣರದಲ್ಲೇ ಆಸ್ಪತ್ರೆಗೆ ಹೋಗೋಕ್ಕೆ ಅದಕ್ಕೆ ತುಂಬ ಅನುಕೂಲ. ಸೀನಿಯರ್ ಸಿಟಿಜನ್ಗೆ ಟ್ರಾಫಿಕಲ್ಲಿ ಅವಾಯ್ಡ್ ಆಯಿತು, ತುಂಬ ಅನುಕೂಲ ಆಯಿತು ಮೇಡಮ್.
ರೋಡಲ್ಲಿ ಹೋದರೆ ತಲೆನೋವು ಬರ್ತದೆ ಮೇಡಮ್, ನಿಜವಾಗ್ಲೂ. ಅಬ್ಬಾಬಾಬಾ, ಊಟ ತಿನ್ನಬೇಕು, ನೀರು ಕುಡಿಬೇಕು, ನಮ್ಮ ಊರಿಗೆ ಹೋಗಿ ವಾಪಸ್ ಬರಬೇಕು. ಆದರೆ ನಾವು ಹೋಗೋ ಅಡ್ರೆಸ್ಗೆ ತಲುಪಲ್ಲ ಬೇಗ ನಾವು ಅಷ್ಟೇ. ಹಾಂ, ಈಗ ಮೆಟ್ರೋ ಬರೋದ್ರಿಂದ ಗೊತ್ತಾಯಿತು, ಆ ಈಗ ಮನ್ಸು ನೆಮ್ಮದಿ ಇದೆ.
ನಾವು ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ತೀವಿ, ಮಾದಾವರ ಹೋಗ್ತೀವಿ.
ಮಾಧವರ ಹೋಗ್ತೀರಾ?
ಹಾಂ.
ನಿಮಗೆ ಇಲ್ಲಿಂದ ಮಾಧವರಾಗೆ ರೋಡಲ್ಲಿ ಹೋದ್ರೆ ಎಷ್ಟೊತ್ತಾಗುತ್ತೆ?
ರೋಡಲ್ಲಿ ಹೋದ್ರೆ ನಾಲ್ಕರಿಂದ ಐದು ಅವರ್ ಬೇಕು ಮೇಡಮ್. ಮೆಟ್ರೋದಿಂದ ಹೋದರೆ ಒನ್ ಅವರಲ್ಲೇ ಹೋಗ್ತೀವಿ, ಒನ್ ಅವರ್ ಬಿಫೋರೇ ಹೋಗ್ತೀವಿ ಇನ್ನು.
ಫಸ್ಟ್ ಟೈಮ್ ಅದೇ ಮಕ್ಕಳು ಹೇಳಿದ್ರು, ಹೋಗಿ ಬರೋಣಮ್ಮ ಒಂದ್ಸಲಿ ಅಂತ, ಅದಕ್ಕೆ ಬಂದಿದ್ರು ಮ್ಯಾಮ್. ಇಲ್ಲಿ full traffic ma'am, full traffic ಆಗುತ್ತೆ, ತುಂಬ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಫಸ್ಟ್ ಸಲ ನೋಡೋಣ ಎಷ್ಟು ಟೈಮ್ ಆಗುತ್ತೆ ಏನು ಅಂತ ಮ್ಯಾಮ್.
ಎವ್ರಿ ಡೇ ಏನಾಗುತ್ತಂದರೆ, ನಾನು ಬಂದು ಕೋಣನಕುಂಟೆ ಕ್ರಾಸಿಂದ ಎಲೆಕ್ಟ್ರಾನಿಕ್ ಸಿಟಿ ಬೊಮ್ಮಸಂದ್ರ ಹೋಗ್ಬೇಕಾದ್ರೆ ಬೈಕಲ್ಲಿ ಓಡಾಡ್ತಿದ್ದೆ. ತುಂಬ ಕಷ್ಟ ಆಗ್ತಾಯಿತ್ತು. ರೋಡ್ಗಳು ಬೇರೆ ಚೆನ್ನಾಗಿರಲಿಲ್ಲ, ಮತ್ತು ಟೈಮು ತೊಗೊಳ್ತಾಯಿತ್ತು, ಪೊಲ್ಯೂಷನ್ ಇದೆಲ್ಲ ಎಫೆಕ್ಟ್ ಆಗ್ತಾಯಿತ್ತು. ಮೆಟ್ರೋ ಬಂದಿರೋದ್ರಿಂದ ತುಂಬ ಅನುಕೂಲ ಆಯಿತು. ಆಲ್ಮೋಸ್ಟ್ ಅಲ್ಲಿ ನಾನು one and half hour save ಮಾಡ್ತಾಯಿದ್ದೀನಿ ಟೈಮಿಂಗ್ಸ್. ಈಗ ಮೆಟ್ರೋದಲ್ಲಿ ಹೋಗ್ಬಿಟ್ಟು ಮತ್ತೆ ನಾನು ಕೆಲಸ ಮುಗಿಸ್ಕೊಂಡು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಮುಗಿಸ್ಕೊಂಡು ವಾಪಸ್ ಬನಶಂಕರಿ ಬಂದುಬಿಟ್ಟು ಇದೇ ಮೆಟ್ರೋದಲ್ಲಿ ಬೇರೆ ಕಡೆ ಹೋಗ್ತೀನಿ, ಇಲ್ಲ ಆಫೀಸ್ಗೆ ಹೋಗ್ತೀನಿ. So I can save time around two hours to two and half hours time save ಮಾಡ್ತಾಯಿದ್ದೀನಿ ಸರ್.
ಈ ಮಾರ್ಗ I T hub ಆಗಿರುವ ಎಲೆಕ್ಟ್ರಾನಿಕ್ ಸಿಟಿಯನ್ನು ಸಂಪರ್ಕಿಸುವುದರಿಂದ ಇಲ್ಲಿನ ಪ್ರಮುಖ I T ಕಂಪನಿಗಳಾದ ಇನ್ಫೋಸಿಸ್, ವಿಪ್ರೋ, ಬಯೋಕಾನ್ ಹಾಗೂ ಡೆಲ್ಟಾ ಸೇರಿ ಅನೇಕ ಖಾಸಗಿ ಕಂಪನಿಗಳ ಉದ್ಯೋಗಿಗಳಿಗೆ ಈ ಮೆಟ್ರೋ ರೈಲು ಸೇವೆ ವರದಾನವಾಗಿದೆ.
ನಾನು ಜಯನಗರ ಇಳಿದು ಆಟೋದಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೆ. ಸೊ ಜಯನಗರ ಮೆಟ್ರೋಗೆ ಬಂದು ಹೋಗೋದು around two fifty rupees cost ಆಗೋದು ಎವ್ರಿ ಡೇ. ಸೊ ನಾನೀಗ ಜಯದೇವ ಹೋಗಿ ಬಸ್ ತೊಗೊಂಡ್ರೆ it would save that two fifty rupees for twenty days is around five thousand rupees of auto charges for me. So I would request frequency ಜಾಸ್ತಿ ಮಾಡಬೇಕು ಮತ್ತು ಬೇರೆ ರೂಟ್ನು ಆದಷ್ಟು ಬೇಗ ಆಪ್ರೇಷನಲೈಸ್ ಮಾಡಬೇಕು.
ಆಫೀಸಿಗೆ ಹೋಗೋಕ್ಕೆ ಬನಶಂಕರಿಯಿಂದ ಎಚ್ ಎಸ್ ಆರ್ ಲೇಔಟ್ಗೆ ಆಫೀಸಿಗೆ ಹೋಗೋಕ್ಕೆ ಮೇ more than one and half hour ಆಗೋದು. ಬಟ್ ಇದು ಇದು ಇರೋದ್ರಿಂದ ಹಾಫ್ ಆನ್ ಅವರ್ಗೆ ಕೂಡ ಹೋಗ್ಬೋದು.
ಬಸ್ಸಲ್ಲಿ ಅಂತೂ ಭಾಳ ಲಾಂಗ್ ಇದೆ ಬಿಡಿ, ಚೇಂಜ್ ಮಾಡ್ಕೊತ ಹೋಗಬೇಕಾಗಿತ್ತು. ಮತ್ತು ಕಾಸ್ಟ್ ಪ್ರಕಾರ ಅಂದರೆ ಕ್ಯಾಬಲ್ಲಿ ಭಾಳ ಜಾಸ್ತಿ ಆಗ್ತಿತ್ತು. ಈಗ ನಾವು ಮೆಟ್ರೋ ಚೇಂಜ್ ಮಾಡೋದ್ರಿಂದ ಬರೀ ನೈಂಟಿ ರುಪೀಸಲ್ಲಿ ನಾನು ನನ್ನ ಡೆಸ್ಟಿನೇಷನ್ಗೆ ಸೇರ್ತೀನಿ. ಸೊ ಈ ಮೆಟ್ರೋ ಮಾಡೋದ್ರಿಂದ ಭಾಳ ಅನುಕೂಲ ಆಗಿದೆ.
ಹಾಂ, ಮುಂಚೆ ಬಸ್ಸಲ್ಲಿ ಹೋಗ್ತಾಯಿದ್ದೆ, ತುಂಬ ಲೈಕ್ ಜಾಮ್ ಆಗ್ತಿತ್ತು, ಹೋಗೋ ಅಷ್ಟರಲ್ಲೇ ತುಂಬ ಲೇಟ್ ಆಗಿಬಿಡ್ತಿತ್ತು. ಸೊ ಈಗ ಮೆಟ್ರೋ ಇರೋದ್ರಿಂದ ಮೇ ಬಿ ಯೂಸ್ ಆಗುತ್ತೆ. ಇದೇ ಫಸ್ಟ್ ನಾನು ಬಂದಿರೋದು, ನಿನ್ನೆ ಬರಲಿಕ್ಕಾಗಲಿಲ್ಲ. ಇವತ್ತು ಆಫೀಸಿಗೆ ಹೊರಟಿದ್ದೀನಿ, ನೋಡೋಣ ಎಷ್ಟು ಬೇಗ ರೀಚ್ ಆಗ್ತೀನಿ ಅಂತ. ತುಂಬ ಯೂಸ್ ಆಗ್ತಿದೆ, because ಜಾಮಲ್ಲಿ ನಿಂತ್ಕೊಂಡು ನಾವು ಹೋಗೋ ಅಷ್ಟರಲ್ಲೇ ಆಲ್ಮೋಸ್ಟ್ ಟ್ವೆಂಟಿ ಮಿನಿಟ್ಸ್ಗೆ ರೀಚ್ ಆಗಬೇಕಿರೋರು ಫಾರ್ಟಿ ಫಿಫ್ಟಿ ಮಿನಿಟ್ಸ್ ಆ ಥರ ಆಗ್ತಿತ್ತು. ಸೊ ಮೆಟ್ರೋ ಇರೋದ್ರಿಂದ ಇಲ್ಲಿಂದ ಆಲ್ಮೋಸ್ಟ್ ಟೆನ್ ಫಿಫ್ಟೀನ್ ಮಿನಿಟ್ಸ್ಗೆ ನಾನು ರೀಚ್ ಆಗ್ತೀನಿ ಅಂದ್ಕೊಂಡಿದ್ದೀನಿ.
ಆದರೆ ಕೇವಲ ಮೂರೇ ರೈಲುಗಳು ಕಾರ್ಯಾಚರಿಸುವುದರಿಂದ ಸುಮಾರು ಇಪ್ಪತ್ತೈದು ನಿಮಿಷಕ್ಕೊಂದು ರೈಲು ಬರುತ್ತಿದ್ದುದು ಪ್ರಯಾಣಿಕರಿಗೆ ಬೇಸರ ತರಿಸಿತ್ತು. ಅಲ್ಲದೆ ಇದರಿಂದ ಆರ್ವಿ ರೋಡ್ ಮತ್ತು ಬೊಮ್ಮಸಂದ್ರ ನಿಲ್ದಾಣಗಳಲ್ಲಿ ಜನದಟ್ಟಣೆಯು ಹೆಚ್ಚಿತ್ತು.
ಸೊ ಯಶವಂತಪುರದಿಂದ ಇಲ್ಲಿ ಬರಲಿಕ್ಕೆ ಅರೌಂಡ್ ಟೂ ಅವರ್ಸ್ ಆಯಿತು. ಏನಕ್ಕೆ ಅಂತಂದರೆ ಟ್ರೈನು ಆರ್ ವಿ ಕಾಲೇಜ್ ಬಿಟ್ಟಿದ್ದೆ, ಅಲ್ಲಿಂದ ಇಲ್ಲಿಗೆ ಒನ್ ಅವರ್ ತೊಗೊಳ್ತಾ ಇದೆ ಮ್ಯಾಕ್ಸಿಮಮ್ ಟೈಮ್. ಸೊ ಹಾಗಾಗಿ ಅಲ್ಲಿ ತುಂಬ ರಶ್ ಇತ್ತು ಆರ್ ವಿ ಕಾಲೇಜಲ್ಲಿ. ಸೊ ಪೀಪಲ್ಸ್ ಯಾಕೆಂದರೆ ಎಲ್ಲ ಆಲ್ಮೋಸ್ಟ್ ವರ್ಕ್ ಮಾಡೋದ್ರಿಂದ ಸೊ ಏನಾಗುತ್ತೆ ಅಂತಂದರೆ ಅಟ್ಲೀಸ್ಟು ಅತಿ ಶೀಘ್ರದಲ್ಲಿ ಏನಾದರೂ ಇನ್ನೊಂದು ವೆಹಿಕಲ್ಸ್ಗಳು ಟ್ರೈನ್ಸ್ ಬಿಟ್ಟರೆ ತುಂಬ ಒಳ್ಳೆಯದು. ಯಾಕೆಂದರೆ ರಶ್ ತುಂಬ ಇದೆ. ಹಾಗಾಗಿ ಆಮೇಲೆ ಮೂಮೆಂಟ್ ಆಗೋದು ಇದು ಕಮ್ಮಿ. ಆಮೇಲೆ ಒಂದು ಇಲ್ಲಿ ಲೊಕೇಶನ್ಸು ಕರೆಕ್ಟಾಗಿ ಇದನ್ನ ಆರ್ಗನೈಸೇಷನ್ ಮಾಡ್ಬೇಕು. ಇನ್ನು ಲೊಕೇಶನ್ಸ್ ಹೇಗೆ ಎಲ್ಲಿ ಇಳಿಬೇಕು, ಹೇಗೆ ಹೋಗ್ಬೇಕು. ಆಮೇಲೆ ಆರ್ ವಿ ಕಾಲೇಜಸಲ್ಲೂ ಅಲ್ಲಿ ಸ್ವಲ್ಪ ಲೊಕೇಶನ್ಸ್ನ ಅಲೋಕೇಟ್ ಮಾಡಬೇಕು. ಯಾಕೆಂದರೆ ಇಲ್ಲಿ ರೂರಲ್ ಪೀಪಲ್ಸ್ ಇರೋದ್ರಿಂದ, ಅಂದರೆ ವಿಲೇಜು ಇದು ತುಂಬ ಇಂಡಸ್ಟ್ರಿಯಲ್ ಏರಿಯಾ ಬರೋದ್ರಿಂದ ಅವ್ರಿಗೆ ಇನ್ಸ್ಟ್ರಕ್ಷನ್ಸು ಮತ್ತು ಅವ್ರನ್ನ ನಾಮಫಲಕಗಳು ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ, ಉತ್ತಮವಾದ್ದು.
ಕನೆಕ್ಟಿವಿಟಿ ಎಲ್ಲ ತುಂಬ ಈಸಿಯಾಗಿದೆ, ತೊಂದರೆ ಏನಾಗಲಿಲ್ಲ ನಮಗೆ, ಆಯಿತಾ. ನಾವು ಆ್ಯಕ್ಚುಲಿ ಮಾಧವಾರದಿಂದ ಬರ್ತಾಯಿದ್ದೀನಿ, ಓಕೆ. ಅಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ಬೇಕು ನಾನು ಇವಾಗ. ಸೊ ಆ ಕಡೆ ಪ್ಲಾಟ್ಫಾರ್ಮ್ ನಂಬರ್ ಆ ಕಡೆ ಇಳಿದ್ಬಿಟ್ಟು ಈ ಕಡೆ ಪ್ಲಾಟ್ಫಾರ್ಮ್ ನಂಬರ್ ಒನ್ ಬಂದು ತ್ರೀಗೆ ಬಂದೆ ನಾನು ಇವಾಗ. ಕ ಏನು ಕನ್ವಿನಿಯೆಂಟ್ ಕನ್ವಿನಿಯೆಂಟ್ ಆಗಿದೆ, ಏನು ತೊಂದರೆ ಆಗಲಿಲ್ಲ. ಸ್ವಲ್ಪ ಜಾಸ್ತಿ ಅನಿಸುತ್ತೆ, ಮೇ ಬಿ ಇನ್ನೊಂದು ಎರಡು ಮೂರು ಟ್ರಾ ಟ್ರ್ಯಾಕ್ಸ್ ಬಂದಮೇಲೆ ಅಥವಾ ಬೋಗಿಗಳು ಬಂದಮೇಲೆ ನಮಗೆ ಅನುಕೂಲ ಆಗ್ಬೋದು. ಆವಾಗ ಫ್ರೀಕ್ವೆನ್ಸಿ ಕಡಿಮೆ ಆಗುತ್ತೆ. ಮೋಸ್ಟ್ಲಿ ಇವಾಗಿರೋ I think ಮೂರೇನೋ ಬೋಗಿಗಳಿವೆ ಅಂತ ಹೇಳ್ತಾಯಿದ್ರು. ಸೊ ಅದರಿಂದ ಫ್ರೀಕ್ವೆನ್ಸಿ ಸ್ವಲ್ಪ ಜಾಸ್ತಿ ಅನಿಸುತ್ತೆ. ಮೋಸ್ಟ್ಲಿ ಇನ್ನೊಂದು ನೆಕ್ಸ್ಟ್ ಕಮಿಂಗ್ ಮಂತ್ಸಲ್ಲಿ ಇದು ಕಡಿಮೆ, ಟ್ರೈನ್ ಟ್ರೈನ್ ಫ್ರೀಕ್ವೆನ್ಸಿ ಜಾಸ್ತಿ ಆಗಿ ನಮಗೆ ಟೈಮ್ ಕಡಿಮೆ ಆಗ್ಬಿಡುತ್ತೆ. ಸೊ ಅದರಿಂದ ನಮಗೆ ಅನುಕೂಲ ಆಗುತ್ತೆ, ಇನ್ನೂ ಅನುಕೂಲ ಆಗುತ್ತೆ.
ಮೆಟ್ರೋ ಓಪನ್ ಆಗಿದೆ, ನಮಗೆ ತುಂಬ ಒಳ್ಳೆಯದಾಗಿತ್ತು. ಬಟ್ ಯಾವ ಥರ ಟಿಕೆಟು ಆಪ್ರೇಟ್ ಮಾಡಬೇಕು ಅದರಿಂದ ಒಬ್ಬ ಎಜುಕೇಟೆಡ್ ಪೀಪಲ್ಸ್ಗೆ ಗೊತ್ತಾಗುತ್ತೆ, ಬಡವ್ರಿಗೆ ಗೊತ್ತಾಗೋಲ್ಲ. ಅದ್ರ ಬಗ್ಗೆ ನೀವು ಕೂಲಂಕುಷವಾಗಿ ಚರ್ಚೆ ಚರ್ಚೆ ಮಾಡಿ ಎಲ್ರಿಗೂ ಮನವರಿಕೆ ಮಾಡಿಕೊಡ್ಬೇಕು.
ಇನ್ಫೋಸಿಸ್ ಫೌಂಡೇಶನ್ ನಿಲ್ದಾಣದಲ್ಲಿ ಸ್ಕೈವಾಕ್ ಇದ್ದು ಇನ್ಫೋಸಿಸ್ ಕಂಪನಿ ಉದ್ಯೋಗಿಗಳ ಅನುಕೂಲಕ್ಕಾಗಿ ಪ್ರತ್ಯೇಕ ನಿರ್ಗಮನ ಮಾರ್ಗವೇ ಇದೆ. ಮೆಟ್ರೋ ಪ್ಲಾಜಾ ಮೂಲಕ ಇನ್ಫೋಸಿಸ್ ಕ್ಯಾಂಪಸ್ಗೆ ತೆರಳಬಹುದಾಗಿದೆ.
ಇನ್ನು ಈ ಮಾರ್ಗದ ಪ್ರತಿ ಮೆಟ್ರೋ ನಿಲ್ದಾಣದ ಬಳಿಯೂ ಬಸ್ ನಿಲ್ದಾಣ, ಆಟೋ ಸ್ಟ್ಯಾಂಡ್, ಕ್ಯಾಬ್ ಪಿಕಪ್ ಮತ್ತು ಡ್ರಾಪ್ಗೆ ನಿರ್ದಿಷ್ಟ ವ್ಯವಸ್ಥೆ ಮಾಡಿರುವುದರಿಂದ ಪ್ರಯಾಣಿಕರಿಗೆ ಅನುಕೂಲವಾಗಿದೆ. ಹುಸ್ಕೂರು ರಸ್ತೆ ನಿಲ್ದಾಣ ಹೊರತುಪಡಿಸಿ ಈ ಮಾರ್ಗದ ಎಲ್ಲಾ ನಿಲ್ದಾಣಗಳ ಆವರಣದಲ್ಲಿ parking ಸೌಲಭ್ಯ ಕಲ್ಪಿಸಲಾಗಿದೆ.
parking ಇದೆ, ಒಳ್ಳೆ parking ಇದೆ. ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಬೇಕು ಸರ್. ಅದು ಹೊಸ ಹೊಸ ಟ್ರೈನಲ್ವ, ಅದಕ್ಕೆ ಇದರಿಂದ ಏನಾದರೂ ವೆಯ್ಟ್ ಮಾಡ್ಬೇಕು ಅನಿಸುತ್ತೆ. ಹಾಂ, ಚೆನ್ನಾಗಿದೆ ಸರ್, ಒಳ್ಳೆ ಇದಿದೆ. ಆದರೆ ರಶ್ ಇದೆ, ತುಂಬ ಜಾಸ್ತಿ ರಶ್ ಇದೆ. ನಿಂತ್ಕೊಳ್ಳೋಕೆ ತುಂಬ ಜನ ಜಾಸ್ತಿ ಜನ ಇದ್ದಾರೆ.
ಮೆಟ್ರೋ ರೈಲು ಬಳಸಲು ಇನ್ನೂ ಹೆಚ್ಚು ಅನುಕೂಲವಾಗುವಂತೆ ಆಗಸ್ಟ್ ಹನ್ನೆರಡರಿಂದ ಮೆಟ್ರೋ ಫೀಡರ್ ಬಸ್ಸುಗಳು ಕಾರ್ಯಾಚರಿಸಲಿವೆ. ಎಲೆಕ್ಟ್ರಾನಿಕ್ ಸಿಟಿ, ಕೋನಪ್ಪನ ಅಗ್ರಹಾರ, ಹೊಸ ರಸ್ತೆ, ಹುಸ್ಕೂರು ರಸ್ತೆ, ಬೊಮ್ಮಸಂದ್ರ ಮತ್ತು ಹೆಬ್ಬಗೋಡಿ ಮೂಲಕ ಒಟ್ಟು ನಾಲ್ಕು ಮಾರ್ಗದಲ್ಲಿ ಈ ಫೀಡರ್ ಬಸ್ಸುಗಳು ಸಂಚರಿಸಲಿವೆ.